ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಚಿಮ್ನಿನ ಹೇಗೆ ಒಂದೇ ಒಂದು ಪದಾರ್ಥನ ಯೂಸ್ ಮಾಡಿಕೊಂಡು ಕ್ಲೀನ್ ಮಾಡ್ಬೋದು ಅನ್ನೋದು ಟ್ರಿಕ್ಸ್ನ ಹೇಳ್ಕೊಡ್ತಾ ಇದ್ದೀನಿ. ಸೊ ಬನ್ನಿ ವಿಡಿಯೋ ಶುರು ಮಾಡೋಣ.
ಇಲ್ಲಿ ನೀವು ನೋಡ್ತಾ ಇರ್ಬೋದು ಚಿಮ್ನಿ ಕೆಳಗೆ ಎಷ್ಟು ಜಿಡ್ಡಿದೆ ಅಂತ. ಸೊ ಅದನ್ನು ನಾವು ಕೆಲವೇ ನಿಮಿಷಗಳಲ್ಲಿ ಅದನ್ನು ಫುಲ್ ಕ್ಲೀನ್ ಮಾಡ್ಬೋದು. ಮೊದಲಿಗೆ ಇಲ್ಲಿ ನಾನು ಒಂದು ದೊಡ್ಡ ಟಬ್ನ ತಗೊಂಡು ಅದ್ರ ತುಂಬ ನೀರು ತುಂಬಿಸ್ಕೊತಾ ಇದ್ದೀನಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ನಾನು ಅವಾಗ ಆವಾಗಲೇ ನಿಮಗೆ ತಿಳಿಸಿದಂತೆ ಒಂದೇ ಒಂದು ಪದಾರ್ಥ ಯೂಸ್ ಮಾಡಿ ಕ್ಲೀನ್ ಮಾಡ್ಬೋದು ಅಂತ ಹೇಳಿದ್ದು. ಇದು ಸೋಡಿಯಂ ಹೈಡ್ರಾಕ್ಸೈಡ್ ಅಂತಾರೆ, ಮತ್ತು ಕಾಸ್ಟಿಕ್ ಸೋಡಾ ಅಂತ ಕೂಡ ಕರೀತಾರೆ. ಇದನ್ನು ನಾನು ಬೆಂಗಳೂರು ಫೈನ್ ಕೆಮಿಕಲ್ ಅನ್ನೋ ಲ್ಯಾಬಿಂದ ತೊಗೊಂಡಿದ್ದು. ಇದನ್ನು ನಾನು ಸ್ನ್ಯಾಪ್ಡೀಲಲ್ಲಿ ಪರ್ಚೇಸ್ ಮಾಡಿದ್ದು. ನಿಮಗೂ ಏನಾದರೂ ಬೇಕು ಅಂದರೆ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಇಲ್ಲಿ ನಾನು ಅದನ್ನು ನಾಲ್ಕರಿಂದ ಐದು ಸ್ಪೂನ್ ಹಾಕ್ಕೊಂಡು ಈಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈಗ ನೀವು ನೋಡ್ತಾ ಇರ್ಬೋದು ಚಿಮ್ನಿಯಲ್ಲಿ ಎಷ್ಟು ಗಲೀಜಿದೆ ಮತ್ತು ಎಷ್ಟು ಜಿಡ್ಡಿದೆ ಅಂತ. ಈಗ ನಾವು ಆವಾಗಲೇ ನೀರಿಗೆ ಸೇರಿಸ್ಕೊಂಡಂತಹ ಪ್ರಾಡಕ್ಟು ಕ ಚೆನ್ನಾಗಿ ಕರಗಿದೆ. ಈಗ ನಾವು ನಮ್ಮ ಚಿಮ್ನಿ ಜಿಡ್ಡಾಗಿರುವಂಥ ಇದನ್ನೆಲ್ಲ ಅದಕ್ಕೆ ಹಾಕಿ ನೆನೆಯೋದಕ್ಕೆ ಬಿಡಬೇಕು. ಇದನ್ನು ಆಲ್ಮೋಸ್ಟ್ ನೀವು ಮೂವತ್ತು ನಿಮಿಷ ನೆನೆಯೋದಕ್ಕೆ ಬಿಟ್ಟರೆ, ಈಗ ಅದನ್ನು ನೆನೆಯಾಕಿ ತರ್ಟಿ ಮಿನಿಟ್ಸ್ ಆಗಿದೆ, ನೀಟಾಗಿ ಜಿಡ್ಡೋಗುತ್ತೆ. ಈಗ ನೋಡ್ತಾ ಇರ್ಬೋದು, ಜಸ್ಟ್ ಬ್ರಷಲ್ಲಿ ಹಿಂಗೆ ಉಜ್ತಾ ಇದ್ರೇ ಅದು ನೀಟಾಗಿ ಗಲೀಜೆಲ್ಲ ಹೋಗ್ತಾ ಇದೆ. ಇಲ್ಲಿ ಎಷ್ಟು ಜಿಡ್ಡಿದೆ ನೋಡ್ತಾ ಇರ್ಬೋದು. ಅದನ್ನು ಬ್ರಷಲ್ಲಿ ಉಜ್ಜಿದ ತಕ್ಷಣ ಆ ಜಿಡ್ಡೆಲ್ಲ ಹೋಗ್ತಾ ಇದೆ. ಆ ಪ್ರಾಡಕ್ಟ್ ನನಗೆ ತುಂಬಾ ಯೂಸ್ ಆಗಿದೆ. ಸೊ ನಿಮಗೇನಾದರೂ ಬೇಕು ಅಂದರೆ ನೀವು ಕೂಡ ಹೋಗಿ ಬೈ ಮಾಡ್ಬೋದು. ಆ ಪ್ರಾಡಕ್ಟ್ ಲಿಂಕ್ ನಿಮಗೆ ಬೇಕು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾನು ನಿಮಗೆ ಲಿಂಕ್ನ ಶೇರ್ ಮಾಡ್ತೀನಿ. ಸೊ ನೋಡ್ತಾ ಇರ್ಬೋದು ಎಷ್ಟು ನೀಟಾಗಿ ಎಲ್ಲ ಜಿಡ್ಡು ಕೂಡ ಹೋಗ್ತಾ ಇದೆ ಅಂತ. ಮತ್ತು ಈ ಥರ ಚಿಕ್ಕ ಚಿಕ್ಕ ಹೋಲ್ಸ್ ಇರೋ ಜಾಗದಲ್ಲಿ ಮತ್ತು ಹೆಡ್ಜಸ್ಸಲ್ಲೆಲ್ಲ ನೀವು ನಿಮ್ಮ ಹಳೆ ಟೂತ್ ಬ್ರಷಿಂದ ಕೂಡ ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ಜಿಡ್ಡೆಲ್ಲ ಹೋದ ನಂತರ ಮಾಮೂಲಿ ನೀವು ಹೇಗೆ ಪಾತ್ರೆ ತೊಳಿತೀರಾ ಅದೇ ಥರನೇ ಇದನ್ನು ಕೂಡ ನೀಟಾಗಿ ವಾಶ್ ಮಾಡ್ಕೋಬೇಕು.
ಸೊ ಈಗ ನೀವು ನೋಡ್ತಾ ಇರ್ಬೋದು ಜಿಡ್ಡೆಲ್ಲ ಎಷ್ಟು ನೀಟಾಗಿ ಹೋಗಿದೆ ಅಂತ. ಈಗ ಇದನ್ನು ಸ್ವಲ್ಪ ಹಾರೋದಕ್ಕೆ ಬಿಡೋಣ. ಮತ್ತು ನಾವು ಆವಾಗಲೇ ಚಿಮ್ನಿ ಇದನ್ನೆಲ್ಲ ಕ್ಲೀನ್ ಮಾಡಿದ್ವಲ್ಲ, ಅದೇ ನೀರಿಂದನೇ ನೀವು ಯಾವ್ದಾರು ಒಂದು ಬಟ್ಟೆನ ಹೆಜ್ಜಿ ಆ ಚಿಮ್ನಿ ಬೇರೆ ಪಾರ್ಟ್ಸ್ ಎಲ್ಲ ಇರುತ್ತಲ್ಲ, ಈಗ ಈ ಥರ ಸಿಡ್ದಿರೋದೆಲ್ಲ ಇರುತ್ತಲ್ಲ, ಅದನ್ನೆಲ್ಲ ನೀಟಾಗಿ ನೀವು ಕ್ಲೀನ್ ಮಾಡ್ಕೋಬೋದು. ನೀಟಾಗಿ ಎಲ್ಲ ಗಲೀಜು ಕೂಡ ಹೋಗುತ್ತೆ. ನೋಡ್ತಾ ಇರ್ಬೋದು ನೀವು ಎಷ್ಟು ನೀಟಾಗಿ ಎಲ್ಲನೂ ಕ್ಲೀನ್ ಆಗ್ತಾ ಇದೆ ಅಂತ. ಈಗ ನಾವು ಅದನ್ನೆಲ್ಲ ಫಿಕ್ಸ್ ಮಾಡೋಣ. ಆವಾಗಲೇ ನಾವು ಏನೇನೆಲ್ಲ ಚಿಮ್ನಿದು ವಾಶ್ ಮಾಡಿದ್ವಿ ಅದನ್ನೆಲ್ಲ ಈಗ ಇದಕ್ಕೆ ಫಿಕ್ಸ್ ಮಾಡ್ತಾಯಿದ್ದೀನಿ. ಮೊದಲೆಲ್ಲ ನನಗೆ ಇದನ್ನೆಲ್ಲ ವಾಶ್ ಮಾಡಿ ಮಾಡಿ ಕೈಯೆಲ್ಲ ನೋವು ಬರ್ತಿತ್ತು ಮತ್ತು ತುಂಬಾ ಟೈಮ್ ತಗೋತಿತ್ತು. ಈ ಒಂದು ಪ್ರಾಡಕ್ಟ್ನ ನಾನು ಯೂಸ್ ಮಾಡಿದಾಗಿಂದ ಬೇಗನೆ ಕ್ಲೀನ್ ಆಗುತ್ತೆ ಮತ್ತು ನನಗೆ ತುಂಬಾ ಯೂಸ್ ಆಗಿದೆ. ಸೊ ಈಗ ನೋಡ್ತಾ ಇರ್ಬೋದು ಚಿಮ್ನಿ ಫುಲ್ ನೀಟಾಗಿ ಕ್ಲೀನಾಗಿದೆ. ಇಲ್ಲಿ ನೀವು ಮೊದಲಿದ್ದಿದ್ದ ಚಿಮ್ನಿಗೆ ಮತ್ತು ಈ ಚಿಮ್ನಿಗೆ ಡಿಫ್ರೆನ್ಸ್ ನೋಡ್ತಾ ಇರ್ಬೋದು. ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. Thank you.